bhagyalakshmi ಧಾರಾವಾಹಿಯಲ್ಲಿ ತಾಂಡವ್ ಕುಡಿದು ತೂರಾಡುತ್ತಲೇ ಮನೆಗೆ ಬರುತ್ತಾನೆ. ಅವನ ಅವಾಂತರ ಕಂಡು ನೆರೆಹೊರೆಯವರು ಕೋಪಗೊಳ್ಳುತ್ತಾರೆ. ಭಾಗ್ಯ ಊಟ ಬಡಿಸಲಿಲ್ಲ ಎಂದು ಕೋಪಕ್ಕೆ ತಾಂಡವ್ ಮನೆಯಲ್ಲಿನ ಸಾಮಾನುಗಳನ್ನು ಒಡೆಯುತ್ತಾನೆ. ಒಂದು ಕಡೆ ಮದುವೆ ನಿಂತಿದೆ, ಮತ್ತೊಂದು ಕಡೆ ಭಾಗ್ಯ ಬದಲಾಗಿದ್ದು ನನ್ನನ್ನು ಎದುರಿಸುತ್ತಿದ್ದಾಳೆ, ಪೊಲೀಸರಿಗೆ ಬೇರೆ ದೂರು ನೀಡಿದ್ದಾಳೆ ಎಂಬ ಕೋಪಕ್ಕೆ ತಾಂಡವ್ ಬಾರ್ಗೆ ಹೋಗಿ ಡ್ರಿಂಕ್ಸ್ ಮಾಡಲು ಆರಂಭಿಸುತ್ತಾನೆ. ಅಲ್ಲಿದ್ದವರು ತಾಂಡವ್ಗೆ ಜೊತೆಯಾಗುತ್ತಾರೆ. ಹೆಂಡತಿಗೆ ಎದುರಾಡುವ ಧೈರ್ಯ ಯಾರಿಗೂ ಇಲ್ಲ, ಆದ್ದರಿಂದ ನಾನು ಕುಡಿಯುತ್ತಿದ್ದೇನೆ ಎಂದು ತಾಂಡವ್ ಹೇಳಿಕೊಳ್ಳುತ್ತಾನೆ. ತೂರಾಡುತ್ತಲೇ ಮನೆಗೆ ಬಂದು ಬಾಗಿಲು ತಟ್ಟಿದ ತಾಂಡವ್. ನನಗೆ ಈಗ ಧೈರ್ಯ ಬಂದಿದೆ. ಮನೆಗೆ ಹೋಗಿ ಅವಳಿಗೆ ಬುದ್ಧಿ ಕಲಿಸುತ್ತೇನೆ. ಅವಳನ್ನು ಮನೆಯಿಂದ ಹೊರ ಹಾಕುತ್ತೇನೆ ಎಂದು ತಾಂಡವ್ ಗೊಣಗುತ್ತಾನೆ. ಅಷ್ಟರಲ್ಲಿ ಅವನಿಗೆ ಶ್ರೇಷ್ಠ ಕರೆ ಮಾಡುತ್ತಾಳೆ. ಪದೇ ಪದೇ ಕಾಲ್ ಮಾಡುತ್ತಿರುವುದಕ್ಕೆ ಫ್ರಸ್ಟ್ರೇಟ್ ಆದ ತಾಂಡವ್ ಫೋನ್ ರಿಸೀವ್ ಮಾಡುತ್ತಾನೆ. ನಾನು ಎಲ್ಲಿದ್ದೇನೆ, ಏನು ಮಾಡುತ್ತಿದ್ದೇನೆ ಅಂತ ಕೇಳೋಕಾದರೂ ನೀನು ಫೋನ್ ಮಾಡಲಿಲ್ಲ ಅಂತ ಶ್ರೇಷ್ಠ ಕೇಳುತ್ತಾಳೆ. ನನಗೆ ನಿನ್ನ ಫೋನ್ ರಿಸೀವ್ ಮಾಡುವುದೇ ಕೆಲಸನಾ? ನನ್ನಿಷ್ಟ, ನಾನು ಏನು ಬೇಕಾದರೂ ಮಾಡುತ್ತೇನೆ ಎಂದು ತಾಂಡವ್ ಉತ್ತರಿಸುತ್ತಾನೆ. ತಾಂಡವ್ ಡ್ರಿಂಕ್ಸ್ ಮಾಡಿರುವುದು ಶ್ರೇಷ್ಠಗೆ ಗೊತ್ತಾಗುತ್ತದೆ. ಶ್ರೇಷ್ಠ ಮಾತನ್ನು ಪೂರ್ತಿ ಕೇಳಿಸಿಕೊಳ್ಳದೆ ತಾಂಡವ್ ಫೋನ್ ಡಿಸ್ಕನೆಕ್ಟ್ ಮಾಡುತ್ತಾನೆ. ಬಹಳ ಹೊತ್ತಾದರೂ ಅಳಿಯ ಮನೆಗೆ ಬರದಿರುವುದನ್ನು ಕಂಡು ಸುನಂದ ಗಾಬರಿಯಾಗುತ್ತಾಳೆ. ಒಮ್ಮೆ ಅಳಿಯಂದಿರಿಗೆ ಫೋನ್ ಮಾಡಿ ಎಲ್ಲಿದ್ದೀರಾ ಅಂತ ಕೇಳು, ಎಲ್ಲವೂ ಸರಿ ಆಗುತ್ತದೆ. ಈ ಸಮಯದಲ್ಲಿ ನಿರ್ಲಕ್ಷ್ಯ ಮಾಡಬೇಡ ಎಂದು ಸುನಂದ ಮಗಳಿಗೆ ಬುದ್ಧಿ ಹೇಳುತ್ತಾಳೆ. ಆದರೆ ಭಾಗ್ಯ ಅಮ್ಮನ ಮಾತನ್ನು ಒಪ್ಪುವುದಿಲ್ಲ. ಅಷ್ಟರಲ್ಲಿ ತಾಂಡವ್ ಅರಚಾಟ ಕೇಳುತ್ತದೆ. ಮನೆಗೆ ಬಂದ ತಾಂಡವ್ ಜೋರಾಗಿ ಬಾಗಿಲು ಬಡಿಯುತ್ತಾನೆ. ಅವನು ಗಲಾಟೆ ಮಾಡುವುದನ್ನು ಕೇಳಿಸಿಕೊಂಡು ಅಕ್ಕಪಕ್ಕದವರು ಕೂಡ ಎದ್ದು ಬರುತ್ತಾರೆ. ನೀವೆಲ್ಲ ಭಾರತದ ಸಿಸಿಟಿವಿಗಳು. ಪಕ್ಕದ ಮನೆಯಲ್ಲಿ ಏನಾಗುತ್ತಿದೆ ಎಂದು ಯಾವಾಗಲೂ ಕಣ್ಣಿರುತ್ತೀರಿ. ನಿಮ್ಮ ಪಾಡಿಗೆ ನೀವು ಹೋಗಿ ಎಂದು ತಾಂಡವ್ ಗದರುತ್ತಾನೆ. ಇನ್ನು ನಾವು ಏನು ನೋಡಬೇಕೋ ಎಂದು ಗೊಣಗುತ್ತಾ ಎಲ್ಲರೂ ಅಲ್ಲಿಂದ ಹೋಗುತ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಾಗಿಲು ತೆಗೆಯುತ್ತಾಳೆ. ತಾಂಡವ್ ಡ್ರಿಂಕ್ಸ್ ಮಾಡಿ ಬಂದಿರುವುದು ಕಂಡು ಎಲ್ಲರೂ ಶಾಕ್ ಆಗುತ್ತಾರೆ. ತಾಂಡವ್ ಒಳಗೆ ಬಂದು ನನಗೆ ಹಸಿವಾಗುತ್ತಿದೆ, ಊಟ ಬಡಿಸು ಎಂದು ಭಾಗ್ಯಗೆ ಹೇಳುತ್ತಾನೆ. ಆದರೆ ಭಾಗ್ಯ ನಾನು ಬಡಿಸುವುದಿಲ್ಲ, ಹೊತ್ತಿಲ್ಲದ ಹೊತ್ತಿಗೆ ಬಂದು ಊಟ ಬಡಿಸು ಎಂದರೆ ಸಾಧ್ಯವಿಲ್ಲ ಎನ್ನುತ್ತಾಳೆ. ಸರಿ, ನಾನೇ ಬಡಿಸಿಕೊಳ್ಳುತ್ತೇನೆ ಎಂದು ತಾಂಡವ್ ಅಡುಗೆ ಮನೆಗೆ ಹೋಗಿ ನೋಡಿದರೆ ಅಲ್ಲಿ ಏನೂ ಇರುವುದಿಲ್ಲ. ನಾನು ಏನೂ ಮಾಡಲಿಲ್ಲ, ಈ ಮನೆಯವರಿಗೆ ಮಾತ್ರ ಅಡುಗೆ ಮಾಡು ಅಂತ ಅತ್ತೆ ಹೇಳಿದ್ದಾರೆ. ನೀವು ಈ ಮನೆಗೆ ಸಂಬಂಧಿಸಿದವರಲ್ಲ, ಅದಕ್ಕೆ ಮಾಡಿಲ್ಲ ಎಂದು ಭಾಗ್ಯ ಹೇಳುತ್ತಾಳೆ. ಭಾಗ್ಯ ಮಾತುಗಳಿಂದ ಕೋಪಗೊಂಡ ತಾಂಡವ್ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಒಡೆಯುತ್ತಾನೆ. ಭಾಗ್ಯ ಕೋಪದಿಂದ ಅವನ ಕೈ ಹಿಡಿಯುತ್ತಾಳೆ. ನಂತರ ಕುಸುಮ ಕೋಪಗೊಂಡು ನನ್ನ ಸೊಸೆಗೋಸ್ಕರ ನಾನು ಮಗನನ್ನು ಮನೆಯಿಂದ ಆಚೆ ಕಳಿಸುತ್ತೇನೆ ಎಂದು ಹೇಳುತ್ತಾಳೆ. ಕುಸುಮ ತಾಂಡವ್ ಕೊರಳ ಪಟ್ಟಿಯನ್ನು ಹಿಡಿದು ಮನೆಯಿಂದ ಆಚೆ ಕಳಿಸಿ ಡೋರ್ ಲಾಕ್ ಮಾಡುತ್ತಾಳೆ. ತಾಂಡವ್ ಕೋಪಗೊಂಡು ಕಲ್ಲಿನಿಂದ ಕಿಟಕಿಯ ಗ್ಲಾಸನ್ನು ಒಡೆಯುತ್ತಾನೆ. ಇದನ್ನು ಕಂಡು ಭಾಗ್ಯ ಆಚೆ ಬರುತ್ತಾಳೆ. ಆಚೆ ಬಂದ ಭಾಗ್ಯಳಿಗೆ ನನ್ನ ಕಾಲನ್ನು ತೊಳೆದು ಒಳಗೆ ಬರಮಾಡಿಕೊ ಎಂದು ತಾಂಡವ್ ಹೇಳುತ್ತಾನೆ. ಇದಕ್ಕೆ ಕೋಪಗೊಂಡ ಭಾಗ್ಯ ಬಕೆಟಲ್ಲಿದ್ದ ನೀರನ್ನು ತೆಗೆದುಕೊಂಡು ತಾಂಡವ್ ಮುಖಕ್ಕೆ ಎರಚುತ್ತಾಳೆ. ಕುಡಿದುಕೊಂಡು ಬಂದ ಗಂಡನಿಗೆ ಇದೇ ಶಿಕ್ಷೆ ಎಂದು ಹೇಳುತ್ತಾಳೆ.